ಸಣ್ಣ ವಯಸ್ಸಿನಲ್ಲೇ ಕೂದಲುಗಳು ಬೆಳ್ಳಗಾಗುತ್ತಿವೆ, ಇದಕ್ಕೇನಾದರೂ ಮನೆ ಮದ್ದಿದ್ದರೆ ದಯವಿಟ್ಟು ತಿಳಿಸಿ. ಎಷ್ಟು ಸಲ ಹೇಳಿದಾರಮ್ಮ.
ಸಣ್ಣ ಮಕ್ಕಳಲ್ಲೇ ಕೂದಲು ಬೆಳ್ಳಗಾಗ್ತಾ ಇದೆ. ಸೊಪ್ಪುಗಳನ್ನು ತಿಂತಾ ಬರಬೇಕು. ಈ ಮೆಂತ್ಯದ ಕಾಳನ್ನು ನೆನೆಸಿ ರುಬ್ಬಿ ನೀವು ತಲೆಗೆ ಹಚ್ಕೊಂಡು ಸ್ನಾನ ಮಾಡ್ತಾ ಬಂದರೆ ಕೂದಲು ಬೇಗ ಬೆಳ್ಳಗಾಗೋದಿಲ್ಲ, ದೀರ್ಘಕಾಲದವರೆಗೆ ಕಪ್ಪಾಗಿ ಇರುತ್ತೆ. ಸೊಪ್ಪಿಗಿನ್ನ ಮೆಂತ್ಯದ ಕಾಳೇ ಸುಲಭ. ಹಾಗಾಗಿ ಈ ಥರದ್ದೆಲ್ಲವನ್ನು ಕೂಡ ಮಾಡ್ತಾ ಬನ್ನಿ ಮಕ್ಕಳಿಗೆ. ಹಾಗಾಗಿ ಶಾಂಪೂವಿನ ಬದಲಿಗೆ ಸೀಗೆಕಾಯಿ ಮತ್ತು ಚಿಗರೆ ಪುಡಿ, ಅಳಲೆಕಾಯಿ ಪುಡಿ ಮೂರನ್ನು ಮಿಶ್ರ ಮಾಡ್ಕೊಂಡು ನಾನು ಅದನ್ನು ಕೂಡ ತೋರಿಸಿದ್ದೀನಿ. ತಲೆಗೆ ಹಚ್ಚೋ ಪುಡಿ ಮಾಡಿಟ್ಕೊಳ್ಳೋ ವಿಧಾನ ಅಂತ ಹೇಳಿ ಮೂರು ಮಿಶ್ರ ಮಾಡಿಡಿ. ಇದರಲ್ಲಿ ತಲೆಯನ್ನು ತೊಳೆಯೋದಕ್ಕೆ ಶುರು ಮಾಡಿ. ಕೂದಲು ಆವಾಗ ನಿಮಗೆ ಹೆಚ್ಚಿನ ಸಮಸ್ಯೆ ಬರೋದಿಲ್ಲ. ದಯಮಾಡಿ ಇದೆಲ್ಲ ಉಪಯೋಗ ಮಾಡಿ. ಎಲ್ಲರಿಗೂ, ಮಕ್ಕಳಿಗೆ, ದೊಡ್ಡವ್ರಿಗೆ, ಮುದುಕರ ತನಕ ಎಲ್ರಿಗೂ ಇದು ಉಪಯುಕ್ತವಾಗ್ತಕ್ಕಂತಹ ಮಾಹಿತಿ.
Bhojana.